ಅನೇಕ ಶರಣರು ಈ ನಾಡಿನೊಳಗ ವಚನ ಸಂದೇಶವನ್ನ ಕಲ್ಯಾಣದ ಎಲ್ಲ ಶರಣರು ತಿಳಿಸಿಕೊಂಡು ಬರ್ತಾರೆ. ಒಬ್ಬೊಬ್ಬರ ವಚನಗಳು ಬಹಳ ಅದ್ಭುತವಾಗಿರುವಂಥ ವಚನಗಳು ಅದಾವೆ. ಇಲ್ಲಿ ಲಕ್ಕಮ್ಮ ಎಂಥ ಅದ್ಭುತವಾದ ವಚನವನ್ನು ಬರ್ಕೊಂಡು ಬರ್ತಾಳೆ ಅಂತ ಕೇಳಿದರೆ, ತನ್ನ ಗಂಡನಿಗೆ ಬುದ್ಧಿವಾದಗಳನ್ನು ಹೇಳ್ತಾಳೆ ವಚನದ ಮುಖಾಂತರವಾಗಿ. ಅದಕ್ಕೆ ಈ ವಚನವನ್ನು ಯಾವ ಸಮಯದೊಳಗ ಯಾವ ಪ್ರಸಂಗದೊಳಗ ಬರ್ಕೊಂಡು ಬಂದಳು ಅಂತ ಕೇಳಿದರೆ, ಕಲ್ಯಾಣದೊಳಗ ಎಲ್ಲ ಶರಣರಂತೆ ಇವರದು ಒಂದು ಕಾಯಕ. ಅವರು ಯಾರು ಅಂತ ಕೇಳಿದರೆ ಅಯದಕ್ಕಿ ಲಕ್ಕಮ್ಮ ಮತ್ತು ಮಾರಯ್ಯ ವೀರ್ವರು ದಂಪತಿಗಳು ಶರಣತ್ವದ ಬದುಕಿನೊಳಗ ಸಾಗಿಕೊಂಡು ಬರ್ತಾ ಇರುವಂಥ ಪ್ರಸಂಗ. ಅಪಾರವಾಗಿರುವಂಥ ಜಂಗಮ ಪ್ರೇಮಿ ಕಾಯಕವನ್ನು ಮಾಡಬೇಕು. ಕಾಯಕದಿಂದ ಬಂದ ಆ ಹಣವೇ ಜಂಗಮ ದಾಸೋಹವನ್ನು ಮಾಡಬೇಕು. ಇವರ ಕಾಯಕ ಏನಾಗಿತ್ತು ಅಂತ ಕೇಳಿದರೆ, ಕಲ್ಯಾಣದ ರಾಜ್ಯ ಬೀದಿಯಲ್ಲಿ ಬಿದ್ದಿರುವಂಥ ಅಕ್ಕಿಗಳನ್ನು ಆಯ್ದುಕೊಂಡು ಬರಬೇಕು. ಆ ಅಕ್ಕಿಗಳನ್ನು ಆಯ್ಕೊಂಡು ಬಂದು ಮಾರಯ್ಯನವರು ತನ್ನ ಹೆಂಡತಿಯಾಗಿರುವಂಥ ಲಕ್ಕಮ್ಮಳ ಕೈ ಒಳಗ ಕೊಟ್ಟಾಗ ಲಕ್ಕಮ್ಮ ಪ್ರಸಾದವನ್ನು ಸಿದ್ಧತೆ ಮಾಡಿ ಗಣಾಧೀಶ್ವರರನ್ನು ಕರೆಸಿ ಅವರಿಗೆ ತೃಪ್ತಿಯಾಗುವರೆಗೂ ಪ್ರಸಾದವನ್ನು ಮಾಡಿಸಿ ಕಳಿಸುವಂಥ ಇವರ ಕಾಯಕವಾಗಿತ್ತು. ಒಂದು ದಿನ ಕಲ್ಯಾಣದ ರಾಜ್ಯ ಬೀದಿ ಒಳಗ ಅಕ್ಕಿಗಳನ್ನು ಬಹಳಷ್ಟು ಬಿದ್ದಿರುವಂಥ ಪ್ರಸಂಗದಲ್ಲಿ ಅವತ್ತಿನ ದಿವಸ ಮಾರಯ್ಯನವರು ಅಕ್ಕಿ ದಿನ ಏನು ತರ್ತಾ ಇದ್ರಲ್ಲ ಅದಕ್ಕಿಂತ 2-3 ಪಟ್ಟದಷ್ಟು ಅಕ್ಕಿಯನ್ನು ತಗೊಂಡು ಬರ್ತಾರೆ. ಯಾವಾಗ ತಗೊಂಡು ಬಂದು ತನ್ನ ಹೆಂಡತಿಯಾಗಿರುವಂಥ ಲಕ್ಕಮ್ಮನ ಕೈ ಒಳಗ ಕೊಡ್ತಾ ಇರುವಂಥ ಪ್ರಸಂಗದಲ್ಲಿ ಅವಾಗ ಲಕ್ಕಮ್ಮ ಅಂತಾಳೆ, ಸ್ವಾಮಿ, ಇವತ್ತು ಯಾಕೋ ಅಕ್ಕಿ ಬಹಳಷ್ಟು ತಂದಂಗ ಕಾಣಿಸ್ತದೆ, ಇಷ್ಟೊಂದು ಆಸೆ ನಿಮಗೇಕೆ ಸ್ವಾಮಿ? ಈ ತರದ ಆಸೆ ನಿಮಗೆ ಯಾಕೆ ಬಂತು? ಅವಾಗೇ ಆ ಲಕ್ಕಮ್ಮ ವಚನವನ್ನು ಬರೀತಾಳೆ. ಸ್ವಾಮಿ, ಆಸೆ ಎಂಬುದು ಅರಸನಿಗಲ್ಲದೆ ಶಿವಭಕ್ತರಿಗುಂಟೇನಯ್ಯ, ರೋಷ ಎಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೇನಯ್ಯ. ಈ ಸಕ್ಕಿ ಆಸೆ ನಿಮಗೇಕೆ? ಮಾರಯ್ಯನೊಬ್ಬ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ. ಸ್ವಾಮಿ, ಇಷ್ಟೊಂದು ಅಕ್ಕಿ ಅವಶ್ಯಕತೆ ನಮಗಿಲ್ಲ. ಆಶಾ ರೋಷ ಎನ್ನುವಂಥದ್ದು ನಮಗಲ್ಲ. ನಾವು ಶರಣತ್ವದ ಬದುಕಿನೊಳಗೆ ಜೀವನವನ್ನು ಮಾಡ್ತಾ ಇರುವಂಥವರು. ಇಷ್ಟೊಂದು ಅಕ್ಕಿಗಳನ್ನು ತಗೊಂಡು ಬರ್ತಕ್ಕಂಥ ಆಸೆ ನಿಮಗೇಕೆ ಬಂತು ಸ್ವಾಮಿ? ಈಶ್ವರನೊಬ್ಬನಿದ್ದಾನೆ, ಭಗವಂತನೊಬ್ಬನಿದ್ದಾನೆ, ಆತ ತೃಪ್ತಿ ಹೊಂದನು ಅಂತಂದ್ರೆ ಎಲ್ಲ ಸಕಲ ಚರಾಚರ ವಸ್ತುಗಳು ತೃಪ್ತಿ ಹೊಂದದಂತೆ. ಅದಕ್ಕೆ ಆಸೆ ಎನ್ನುವಂಥದ್ದು ನಮಗಲ್ಲ, ಅರಸರಿಗಿರುತ್ತದೆ, ನಮಗಲ್ಲ ಸ್ವಾಮಿ. ರೋಷ ಎಂಬುವುದು ಯಮದೂತರಿಗಿರುತ್ತದೆ, ಈ ಸಕ್ಕಿ ಆಸೆ ನಮಗಲ್ಲ ಎನ್ನುವಂಥ ಆ ವಚನವನ್ನ ಆ ಸಮಯಕ್ಕೆ ಲಕ್ಕಮ್ಮ ಬರೆದುಕೊಂಡು ಬರ್ತಾಳೆ. ಅದಕ್ಕೆ ಆಶಾ ರೋಷ ಎನ್ನುವಂಥದ್ದು ನಮಗಲ್ಲ. ಈ ಅನೇಕ ಕಲ್ಯಾಣದ ನಾಡಿನೊಳಗೆ ಶರಣರು ಆಶೆಯನ್ನು ತೊರೆದವರಾಗಿದ್ದರು, ರೋಷೆಯನ್ನು ಬಿಟ್ಟವರಾಗಿದ್ದರು. ಯಾರು ಆಶಾ ರೋಷ ಇವುಗಳನ್ನೆಲ್ಲವನ್ನು ತೊರಿತಾರೋ ಅವರು ಈ ನಾಡಿನೊಳಗ ಈಶನಾಗಿ ಮೆರೆಯುವುದಕ್ಕೆ ಸಾಧ್ಯತೆಯಾಗುತ್ತದೆ. ಅದಕ್ಕೆ ಆಶೆ ಎನ್ನುವಂಥದ್ದು ತೊರೆಬೇಕಾಗ್ತದೆ. ನಿಮಗೊಂದು ಉದಾಹರಣೆ ಕೊಡ್ತೀನಿ. ಬಳ್ಳಾರಿ ಒಳಗ, ಬಳ್ಳಾರಿ ಹತ್ರ ಜೋಳದ ರಾಶಿ ಎನ್ನುವಂಥ ಒಂದು ಊರಿದೆ. ಆ ಜೋಳದ ರಾಶಿ ಎನ್ನುವಂಥ ಊರು, ಆ ಊರೊಳಗ ದೊಡ್ಡನಗೌಡ ಅಂತೇಳಿ ಬಹಳ ಕರುಣಾವಂತ.
ಯಾರು ಏನು ಕೇಳುತ್ತಿದ್ರು ಕೇಳಿದ್ದೆಲ್ಲ ಕೊಟ್ಟು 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 ಕಳಿಸ್ತಾ ಇದ್ದ. ಆದರೆ ಅವನ ಹೆಂಡತಿಯಾಗಿರುವಂಥವಳು ಬಹಳ ದುರಾಶದವಳಿದ್ದಳು, ಬಹಳ ದುರಾಶದವಳಿದ್ದಳು. ಬೆಳಗಿನ ಜಾವದೊಳಗ ಆ ದೊಡ್ಡನಗೌಡನಿಂದ ಯಾರು ಏನೇನು ಪಡ್ಕೊಂಡು ಹೋಗ್ತಿದ್ರು ಹೋಗ್ತಾ ಇದ್ರಲ್ಲ. ಅವಾಗ ಬೆಳಗಿನ ಜಾವದೊಳಗೆ ಯಾರೋ ಒಬ್ಬರು ಭಿಕ್ಷುಕರು ಬರ್ತಾರೆ. ಅವಾಗ ಆ ದೊಡ್ಡನಗೌಡ ಏನು ಮಾಡಿದ್ರು ಅಂತ ಕೇಳಿದರೆ, ಹೆಂಡತಿ ಮನೆಯೊಳಗ ಪಾತ್ರೆಯನ್ನು ತೆಗ್ತಿರ್ತಾಳ, ಒಂದು ಚರಗಿ, ಅದನ್ನು ದಾನವಾಗಿ ಕೊಟ್ಟು ಬಿಡುತ್ತಾರೆ. ಅವಾಗ ದೊಡ್ಡನಗೌಡನ ಹೆಂಡತಿ ಅಂತಾಳೆ, ರೇ, ನಾನು ನನ್ನ ತವರ ಮನೆಯಿಂದ ತಂದಿರತಕ್ಕಂಥ ವಸ್ತು, ನನ್ನ ತವರ ಮನೆಯಿಂದ ತಂದಿರುವಂಥ ವಸ್ತುನೇ ನಿಮಗೆ ದಾನವಾಗಿ ಕೊಡಬೇಕೆನ್ನುವಂಥ ವಿಚಾರ ಬರ್ತೇನು? ಅದು ನನ್ನ ತವರೂರರು ಕೊಟ್ಟಿರುವಂಥದ್ದು, ಅದನ್ನು ಮಾತ್ರ ನೀವು ಕೊಡಬೇಡಿ. ಆವಾಗ ದೊಡ್ಡನಗೌಡ ವಿಚಾರ ಮಾಡಿದ, ಇವಳಿಗೆ ನಂದು ನನ್ನ ತವರ ಮನೆಯವರು ಎನ್ನುವಂಥ ಆಶಯ ಮನೋಭಾವನೆ ಒಳಗೆ ಇವಳು ಬಿದ್ದಿದ್ದಾಳೆ. ಅವತ್ತೇ ವಿಚಾರವನ್ನು ಮಾಡಿದ ಜೋಳದ ರಾಶಿ ದೊಡ್ಡನಗೌಡ ತನ್ನ ಹೆಂಡತಿಯ ಪಾಲಿಗೆ ಬರ್ತಕ್ಕಂಥ ಆಸ್ತಿಯನ್ನೆಲ್ಲ ಬಿಟ್ಟುಕೊಟ್ಟ. ತನ್ನ ಪಾಲಿಗೆ ಬಂದಿರುವಂಥ ಆಸ್ತಿಯನ್ನ ಸಮಾಜಕ್ಕಾಗಿ ದಾರಿ ಎರೆದ. ಅದಕ್ಕಾಗಿ ಬಳ್ಳಾರಿ ಒಳಗ ಜೋಳದ ರಾಶಿ ದೊಡ್ಡನಗೌಡನ ಹೆಸರ ಅಜರಾಮವಾಗಿ ಉಳ್ಕೊಂಡು ಬಂದಿದೆ. ಅದಕ್ಕೆ ಮನುಷ್ಯನಲ್ಲಿ ದಾನದ ಗುಣ ಬೇಕು. ದಾನದ ಗುಣ ಇತ್ತು ಅಂದರೆ ಆ ವ್ಯಕ್ತಿ ಎಲ್ಲೇ ಹೋಗಲಿ ಎಲ್ಲೇ ಬರಲಿ ಭಗವಂತನ ಕೃಪೆ ಅವನಿಗಿರುತ್ತದೆ.